ರೈತರಿಗೆ ಮಿತ್ರರಾದ ಎರೆಹುಳಗಳನ್ನು ಹೇಗೆ ಬೆಳೆಸುವುದು ಎಂಬುದು ನಾವು ಈ ವಿಡಿಯೋದಲ್ಲಿ ನೋಡೋಣ. ಎರೆಹುಳಗಳು ಆಹಾರ, ಆಶ್ರಯ ಅಂದರೆ ಸೇಂದ್ರಿಯ ಪದಾರ್ಥಗಳೇ. ಇವು ಎಷ್ಟು ಹೆಚ್ಚಿದ್ದರೆ ಎರೆಹುಳಗಳ ಸಂಖ್ಯೆ ಅಷ್ಟು ಬೆಳೆಯುತ್ತದೆ. ಅವುಗಳಿಗೆ ಆಹಾರವನ್ನು ಒದಗಿಸಲು ಜಾನುವಾರು ಗೊಬ್ಬರ, ಹುಲ್ಲು, ಎಲೆಗಳಂತಹ ಸೇಂದ್ರಿಯ ವ್ಯರ್ಥ ಪದಾರ್ಥಗಳು ಹೊಲದ ನೆಲದ ಮೇಲೆ ಇರಿಸಿ. ಮಲ್ಚಿಂಗ್ ಮಾಡುವುದು, ಹಸಿರು ಎಲೆ ಗೊಬ್ಬರಗಳನ್ನು ಬಳಸುವುದರಿಂದ ಎರೆಹುಳಗಳಿಗೆ ಆಹಾರ ಸಿಗುತ್ತದೆ. ಎರೆಹುಳ ಶ್ವಾಸಕ್ರಿಯೆ ಮಾಡಲಿಕ್ಕೆ ಚರ್ಮವನ್ನು ಉಪಯೋಗಿಸುತ್ತದೆ. ಅದಕ್ಕಾಗಿ ನಾವು ನಮ್ಮ ಹೊಲದಲ್ಲಿ ತೇವಾಂಶವಾಗಿ ಇರುವುದಂತೆ ನೋಡಿಕೊಳ್ಳಬೇಕು. ಹೊಲದಲ್ಲಿ ಹೆಚ್ಚು ಬಾರಿ ದುಕ್ಕಿ ಮಾಡಬಾಡಿ. ಆಗ ಮಾಡಿದರೆ ಅವುಗಳ ಸುರಂಗಗಳು ಮತ್ತು ಮೊಟ್ಟೆಗಳು ನಾಶ ಆಗಿ ಅವರ ಸಂಖ್ಯೆ ಕಡಿಮೆ ಆಗುತ್ತದೆ. ವಿಶೇಷವಾಗಿ ಸಾಧ್ಯವಾದಷ್ಟು ಸೇಂದ್ರಿಯ ಕೃಷಿ ವಿಧಾನಗಳನ್ನು ಅನುಸರಿಸಿ. ಈ ವಿಧಾನಗಳನ್ನು ಅನುಸರಿಸಿ ಮತ್ತು ಮಣ್ಣನ್ನು ಫಲವತ್ತವಾಗಿ ಮತ್ತು ಆರೋಗ್ಯಕರವಾಗಿ ಮಾಡಿ. ಹೆಚ್ಚಿನ ಕೃಷಿ ಸಲಹಾಗಾಗಿ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.